ಹಾಯ್ ಹಲೋ ಎಲ್ಲರಿಗೂ, welcome back to DeepikaRavikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಮತ್ತು ನನ್ನ ವೀಡಿಯೋಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ನಿಮ್ಮ ಎಲ್ಲರ ಪ್ರೀತಿ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳೋಕೆ ಆಸೆ ಪಡ್ತೀನಿ. ನಾನು ಅಂದ್ಕೊಂಡೇ ಇರಲಿಲ್ಲ ಅಷ್ಟೊಂದು ಜನ ವೀಡಿಯೋಗೆ ಲೈಕ್ ಮಾಡಿ ಅಷ್ಟೊಂದು ಜನ ನನ್ನ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತಾರೆ, ನಾನು ತೋರಿಸಿದಂಥ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಕೂಡ ಅನ್ನಿಸ್ತು, ನಾನು ಇನ್ನೂ ಸ್ವಲ್ಪ ಬೇಗ ಅದನ್ನ ವೀಡಿಯೋನ ಹಾಕಿದರೆ ಇನ್ನೂ ಸ್ವಲ್ಪ ಜನ ತಗೊಳ್ತಿದ್ರು, ಇನ್ನೂ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗ್ತಿತ್ತು ಅಂತ ನಾನು ಆಮೇಲೆ ಅಂದ್ಕೊಂಡೆ. ಬಟ್ ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಇದನ್ನು ಕೂಡ ಇಷ್ಟೊಂದು ಜನ ಪರ್ಚೇಸ್ ಮಾಡ್ತಾರೆ ಇಷ್ಟಪಟ್ಟು ಅಂತ ಹೇಳ್ಬಿಟ್ಟು. ಸೊ ನಾನು ಅದನ್ನ ಇನ್ನೂ ಸ್ವಲ್ಪ ಬೇಗ ಹಾಕಿದರೆ ಇನ್ನು ನನಗೂ ಗುಡ್ ರಿಸಲ್ಟ್ ಸಿಗ್ತಿತ್ತು ಆ್ಯಂಡ್ ನಿಮಗೂ ಕೂಡ ಇನ್ನೂ ತುಂಬ ಹೆಲ್ಪ್ ಆಗ್ತಿತ್ತು ಅಂತ ನನಗೆ ಇವಾಗ ರಿಯಲೈಸ್ ಆಗ್ತಿದೆ. ಬಟ್ ಏನೂ ಮಾಡೋ ಹಂಗಿಲ್ಲ. ಆದ್ರೂ ಆ ವಿಡಿಯೋಗೆ ಒಂದು ಡೇಗೆ ಅಷ್ಟೊಂದು ರೆಸ್ಪಾನ್ಸ್ ಸಿಕ್ಕಿದ್ದು ನನಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಯೂಟ್ಯೂಬಲ್ಲೂ ಕೂಡ ಅಷ್ಟೇ ತುಂಬ ಜನ ಕೇಳಿ ಎನ್ಕ್ವೈರಿ ಮಾಡಿ ತುಂಬ ಜನ ಪರ್ಚೇಸ್ ಮಾಡಿದ್ದೀರ ನನ್ನ ಲಿಂಕಿಂದ. ಅದನ್ನು ಕೂಡ ಅಷ್ಟೇ ಕೇಳಿ ನೋಡಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಕೆಲವೊಬ್ಬರು ಒಂದೊಂದು ಲಿಂಕ್ ಸಿಕ್ಕಿಲ್ಲ ಅಂತ ಕೂಡ ಹೇಳ್ತಾಯಿದ್ರಿ. ಪ್ರತಿಯೊಂದು ಲಿಂಕ್ನೂ ಹಾಕಿದ್ದೀನಿ, ಯಾವುದಾದ್ರೂ ಮಿಸ್ ಆಗಿದ್ರೆ ಮೂಗುತಿದೊಂದು ಮಿಸ್ ಆಗಿತ್ತು ಅಷ್ಟೇ ಲಿಂಕು, ಅದನ್ನು ಕೂಡ ಹಾಕಿದ್ದೀನಿ. ಆ್ಯಂಡ್ ಅದು ಬಿಟ್ಟರೆ ಸ್ವಲ್ಪ ಜನ ಸ್ಟ್ಯಾಂಡ್ನ ಬಗ್ಗೆ ಕೇಳ್ತಾ ಇದ್ದೀರಾ. ಸ್ಟ್ಯಾಂಡ್ ಒಬ್ಬರು ಯಾರೋ ಕೇಳ್ತಾಯಿದ್ರು, ಸ್ಟ್ಯಾಂಡು ರೇಟು 1010 ಇದೆ, ನೀವು 1350 ಹೇಳ್ತಿದ್ದೀರಾ, ಆ ಥರ ಈ ಥರ ಅಂತೆಲ್ಲ ಹೇಳ್ಬಿಟ್ಟು. ಏನಂದರೆ Meeshoನಲ್ಲಿ ಡೈಲಿ ವೇರಿಯೇಷನ್ ಆಗ್ತಾ ಇರುತ್ತೆ ಪ್ರೈಸು. ಒಂದು ದಿನ 1500 ಇರುತ್ತೆ, ಒಂದಿನ 1200 ಇರುತ್ತೆ, ಒಂದಿನ 1300 ಇರುತ್ತೆ. ಆ್ಯಂಡ್ ನಾನು ಪರ್ಚೇಸ್ ಮಾಡಿದಾಗ ಆ ಸ್ಟ್ಯಾಂಡನ್ನು 1344 ರುಪೀಸ್ ಇತ್ತು, ಪರ್ಫೆಕ್ಟ್ ಪ್ರೈಸ್ ಇದೇನೆ ಇತ್ತು. ಆ್ಯಂಡ್ ನಾನು ಬುಕ್ ಮಾಡಿ ಒಂದು 8 ಡೇಸ್ಗೆಲ್ಲ ರಿಸೀವ್ ಆಯಿತು. ರಿಸೀವ್ ಆಗಿದ್ದು ನೆಕ್ಸ್ಟ್ ಡೇ ನೋಡ್ತೀನಿ ನಾನು, 1100 ರುಪೀಸ್ಗಿತ್ತು. ಜಸ್ಟ್ ಅದೇ ಪ್ರಾಡಕ್ಟು 1100 ರುಪೀಸ್ಗಿತ್ತು. ಅದನ್ನು ಬಿಟ್ಟು ಮತ್ತೆ 3-4 ಡೇಸ್ ಬಿಟ್ಟು ನೋಡ್ತೀನಿ, ಮತ್ತೆ 1300 ಸಮಥಿಂಗ್ ಆಗಿದೆ. ಹಾಗೆಯೇ ವೇರಿಯೇಷನ್ ಆಗ್ತಾ ಇರುತ್ತೆ, ಕೆಲವೊಮ್ಮೆ ಕಡಿಮೆ ಆಗುತ್ತೆ, ಕೆಲವೊಮ್ಮೆ ಜಾಸ್ತಿ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ರೇಟ್ನ ಜಾಸ್ತಿ ಹೇಳ್ಬಿಟ್ಟು ನನಗೇನು ಲಾಭ ಸಿಗೋವಂಥದ್ದು ಏನಿಲ್ಲ. ಸೊ ಇದಿಷ್ಟು ನನ್ನ ಪ್ರೀವಿಯಸ್ ವಿಡಿಯೋದ ಬಗ್ಗೆ. ಆ್ಯಂಡ್ ವರಮಹಾಲಕ್ಷ್ಮಿ ಇನ್ನೇನು 10 ಡೇಸ್ ಅಷ್ಟೇ ಬಾಕಿ ಇದೆ ಅಂತ ಅಂದ್ಕೊಳ್ತೀನಿ. ನಾನು ಮಾಡ್ತಾ ಇರೋದು ಮಂಗಳವಾರ ಈ ವಿಡಿಯೋನ. ಇವತ್ತಿನ ಲೆಕ್ಕದಲ್ಲಿ ತಗೊಂಡ್ರೆ ಇನ್ನೇನು 8 ಡೇಸ್ ಅಲ್ಲ ಸಾರಿ 10 ಡೇಸ್ ಅಷ್ಟೇ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಕೆಲವೊಂದಷ್ಟು ಜನಕ್ಕೆ ಕೆಲವೊಂದಷ್ಟು ಡೌಟ್ಸ್ಗಳಿರುತ್ತೆ, ಹಬ್ಬದಲ್ಲಿ ಹೇಗೆ ಮಾಡೋದು ಏನು ಎತ್ತು. ಕೆಲವೊಬ್ಬರು ಎಕ್ಸ್ಪೀರಿಯನ್ಸ್ ತುಂಬ, ಕೆಲವೊಬ್ರಿಗೆ ಎಕ್ಸ್ಪೀರಿಯನ್ಸ್ ತುಂಬ ಆಗಿಬಿಟ್ಟಿರುತ್ತೆ. ಯಾಕಂದರೆ ಅವರು 8-10 ವರ್ಷಗಳಿಂದ ಮಾಡ್ತಿರ್ತಾರೆ, 5-6 ವರ್ಷಗಳಿಂದ ಮಾಡ್ತಿರ್ತಾರೆ.
ಅಂಥವ್ರದ್ದೇನು ಪ್ರಾಬ್ಲಮ್ ಇರಲ್ಲ. ಬಟ್ ಬಿಗಿನರ್ಸ್ ಏನಿದ್ದಾರೆ, ವರಮಹಾಲಕ್ಷ್ಮಿ ಮಾಡುವಂಥ ಬಿಗಿನರ್ಸ್ ಏನಿದ್ದಾರೆ, ಅವ್ರಿಗೆ ಒಂದಷ್ಟು ಪ್ರಶ್ನೆಗಳು ಕಾಡ್ತಾ ಇರುತ್ತೆ. ಹೇಗೆ ಮಾಡೋದು, ಏನು ಎತ್ತು, ಯಾವ ಥರ ಮಾಡೋದು, ಇದೇಗೆ ಅದೇಗೆ ಅಂತ ತುಂಬ ಕ್ವೆಶನ್ಸ್ಗಳು ಅವ್ರ ತಲೆಯಲ್ಲಿ ಕಾಡ್ತಾ ಇರುತ್ತೆ. ಅವರಿಗಂತಲೇ ಈ ವಿಡಿಯೋ ಅಂತ ಅಂದ್ಕೊಳ್ಳಿ ನೀವು. ಇವತ್ತು ನಾನು ಮಾಡ್ತಿರೋ ಈ ವಿಡಿಯೋ ಬಂದುಬಿಟ್ಟು ಬಿಗಿನರ್ಸ್ಗೆ ಅಂತಲೇ ಅಂದ್ಕೊಳ್ಬೋದು. ಬಿಗಿನರ್ಸ್ ಕಲ್ದೇನೆ ಈಗ ಆಲ್ರೆಡಿ ಮಾಡ್ಕೊ ಬಂದಿರೋರ್ಗೂ ಕೆಲವೊಂದಷ್ಟು ಡೌಟ್ ಇರುತ್ತೆ. ಅವರು ಎಲ್ಲದರಲ್ಲೂ ಪರ್ಫೆಕ್ಟ್ ಅಂತ ನಾನು ಹೇಳೋಕ್ಕೋಗಲ್ಲ. ಅವರಿಗೂ ಕೂಡ ಅಷ್ಟೇ ಒಂದಷ್ಟು ಡೌಟ್ಸ್ಗಳಿರುತ್ತೆ. ಅದನ್ನೆಲ್ಲ ಇವತ್ತು ಈ ವಿಡಿಯೋದಲ್ಲಿ ನೀವು ನೋಡಿಬಿಟ್ಟು ಕ್ಲಿಯರ್ ಮಾಡ್ಕೊಳ್ಬೋದು. ಮೊದಲನೇದಾಗಿ ಹಬ್ಬ ಬಂದುಬಿಟ್ಟು ಆಗಸ್ಟ್ 8, 2025, ಅವತ್ತು ಶುಕ್ರವಾರ ಏನೇನೆಲ್ಲ ಮಾಡಬೇಕು, ಹೇಗೆಲ್ಲ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾರೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ಕೊಂಡು ಬನ್ನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಈ ವರ್ಷ ಏನು ಕೇಳಿ ಬರ್ತಾ ಇದೆ ಅಂದರೆ, ಹಬ್ಬನ ಶುಕ್ರವಾರ ಮಾಡಬಾರ್ದಂತೆ ಅಂತ ತುಂಬ ಜನದ ಬಾಯಿಗಳಲ್ಲಿ ನಾನು ಕೇಳಿದೆ. ಕ್ಯಾಲೆಂಡರ್ನಲ್ಲಾಗಿರ್ಬೋದು, ಪಂಚಾಂಗಗಳಲ್ಲಾಗಿರ್ಬೋದು ಹೇಳ್ತಾ ಇರೋದು ಆಗಸ್ಟ್ 8 ಏನಿದೆ ಅವತ್ತೇ ಮಾಡಬೇಕು. ಅದರಲ್ಲೂ ಹುಣ್ಣಿಮೆ ಶನಿವಾರ ಇರೋದ್ರಿಂದ ಅದ್ರ ಹಿಂದಿನ ದಿನ ಮಾಡೋದು ತುಂಬಾ ಉತ್ತಮ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ ಮಾಡಬಾರ್ದಂತೆ, ಇದು ಒಳ್ಳೇದಾಗಲ್ವಂತೆ, ಆಸ್ತಿ ಕಳ್ಕೊತೀವಂತೆ, ಹಣ ಕಳ್ಕೊತೀವಂತೆ, ಮನೆಯಲ್ಲಿರೋ ಶಾಂತಿ ಕಳ್ಕೊತೀವಂತೆ ಅಂತೆಲ್ಲ ತುಂಬ ಹೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಕಿವಿ ಕೊಡಬಾರ್ದು. ಯಾಕಂದರೆ ಯಾವುದೇ ಪಂಚಾಂಗ, ಯಾವುದೇ ಕ್ಯಾಲೆಂಡರ್ ಯಾವುದ್ರಲ್ಲೂ ಸುಳ್ಳಿರೋದಿಲ್ಲ. ಅದರಲ್ಲಿ ಏನಿದೆ ಅದನ್ನೇ ಮಾಡಬೇಕಾಗುತ್ತೆ. ಇಲ್ಲ ನಾವು ಬೇರೆ ದಿನವೇ ಮಾಡ್ತೀವಿ ಅಂದರೆ ನಿಮ್ಮ ಇಷ್ಟ, ಇನ್ನು ನಾವು ಅತಿಯಾಗಿ ಏನು ಹೇಳೋಕ್ಕಾಗೋದಿಲ್ಲ. ಬಟ್ ಈ ಸತಿ ತುಂಬ ಕೇಳಿ ಬಂದಂತಹ ಮಾತು ಇದು, ಈ ಆಗಸ್ಟ್ 8ಗೆ ಮಾಡಬಾರ್ದು ಅಂತ. ಬಟ್ ನಾವು ಅವೆಲ್ಲ ತಲೆಗೆ ಹಾಕ್ಕೊಳ್ಳೋದಿಲ್ಲ. ನಾವು ಯಾವತ್ತು ಮಾಡಬೇಕೋ ಅವತ್ತೇ ಮಾಡ್ತೀವಿ. ಅಕಸ್ಮಾತ್ ಹೆಣ್ಮಕ್ಳು ನಾವು ಪೀರಿಯಡ್ಸ್ ಇದೆ ಅಥವಾ ಬೇರೆ ಏನಾದರೂ ಸೂತ್ಕ ಇದೆ ಅನ್ನೋ ಥರ ಇದ್ದರೆ ಬೇಡ ಮಾಡೋದು, ನೆಕ್ಸ್ಟ್ ವೀಕಲ್ಲಿ ಮಾಡಿ ಬಿಟ್ಟು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅದು ಇದು ಇದೆಲ್ಲ ನಂಬ್ಲಿಕ್ಕೆ ಹೋಗಬಾರ್ದು. ನಮ್ಮ ಮನಸ್ಸಲ್ಲಿ ನಾವು ಒಂದು ಡಿಸೈಡ್ನ ಮಾಡಿಕೊಂಡು ನಾವು ಮಾಡಿದ್ರೆ ತುಂಬಾ ಒಳ್ಳೆಯದು. ಮೇಯ್ನಾಗಿ ನಾನು ಇದೊಂದು ಕ್ಲಾರಿಫೈನ ಮಾಡಬೇಕಿತ್ತು, ಮಾಡಿದ್ದೀನಿ. ಇನ್ನು ಜನಗಳಿಗೆ ನಿಮ್ಮಿಷ್ಟ, ನೀವು ಯಾವತ್ತು ಮಾಡ್ಕೊಳ್ತೀರೋ ಮಾಡ್ಕೊಳ್ಬೋದು. ಮತ್ತು ಇನ್ನೊಂದು ಈ ವರ್ಷ ವಿಶೇಷವಾಗಿ ಏನು ಬಂದಿದೆ ಅಂತಂದರೆ, ನಾವು ಶನಿವಾರ ಹುಣ್ಣಿಮೆ ಇರೋದ್ರಿಂದ ಕಳಸನ ತೆಗಿಲಿಕ್ಕಾಗೋದಿಲ್ಲ ಮಾರನೇ ದಿನ. ಅಂದರೆ ಶುಕ್ರವಾರ ಕೂರಿಸಿರುವಂಥ ಕಳಸನ ನಾವು ಶನಿವಾರ ತೆಗಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಹುಣ್ಣಿಮೆ ಇರೋ ಕಾರಣ ತೆಗಿಯೋಕ್ಕಾಗೋದಿಲ್ಲ. ಸೊ ಈ ವರ್ಷ ನಾವು 3 ದಿನ ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಬೇಕಾಗಿ ಬಂದರೂ ಬರ್ಬೋದು. ಇನ್ನು ಕೆಲವರಿಗೆ ಡೌಟ್ ಇತ್ತು ಅಂತ ಅನ್ನೋದಾದರೆ, ನಿಮ್ಮ ಅಕ್ಕಪಕ್ಕ ಯಾರಾದರೂ ಜ್ಯೋತಿಷಿಗಳು ಅಥವಾ ದೇವಸ್ಥಾನದ ಐನರ್ಗಳು ಈ ಥರ ಯಾರಾದರೂ ಇದ್ದರೆ ನೀವು ಕೇಳಿ ವಿಚಾರಿಸ್ಕೊಳ್ಳಿ ಇನ್ನೊಂದು ಬಾರಿ.
ಮತ್ತು ಈ ವರ್ಷ ಹುಣ್ಣಿಮೆ ಇರೋ ಕಾರಣದಿಂದಾಗಿ ನಾವು ಕೂಡ 3 ದಿನ ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋಣ ಅಂತ ಮಾತಾಡ್ಕೊಂಡಿದ್ದೀವಿ. ಏನು ಮಾಡಲಿಕ್ಕಾಗಲ್ಲ, ಸಂಡೇ ತೆಗಿಬೇಕಾಗತ್ತೆ. ಅಂದರೆ ಭಾನುವಾರ ನಾವು ಕೂರಿಸಿರೋಂತಹ ಕಳಸ ಮತ್ತು ದೇವಿನ ತೆಗಿಬೇಕಾಗತ್ತೆ. 3 ದಿನ ಲಕ್ಷ್ಮಿನ ಕೂರಿಸ್ತೀವಿ ಅಂದರೆ ಸ್ವಲ್ಪ ಮನೆಯಲ್ಲಿ ಕಟ್ಟುನಿಟ್ಟಾಗಿರಬೇಕಾಗತ್ತೆ. ಅಂದರೆ ಎಂಜಲ್ ಮಾಡೋ ಅಂಥದ್ದಾಗಿರ್ಬೋದು ದೇವರ ಮುಂದೆ, ಅಥವಾ ಮಲಗೋದು, ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ನಾನು ಹೇಳಿದ್ನಲ್ಲ, ನಿಮಗೇನಾದರೂ ಸ್ವಲ್ಪ ಡೌಟ್ ಇತ್ತು ಅಂದರೆ ನೀವು ಹಿರಿಯರನ್ನ ವಿಚಾರಿಸಿ, ಇಲ್ಲ ಈ ಥರ ಐನರ್ ಯಾರಾದರೂ ಇದ್ದರೆ ವಿಚಾರಿಸಿ ತಿಳ್ಕೊಂಡು ಮಾಡಿ.
ಮೊದಲನೇದು ಬಂದುಬಿಟ್ಟು ಲಕ್ಷ್ಮಿನ ಯಾವ ಟೈಮಲ್ಲಿ ಕೂರಿಸೋದು, ಲಕ್ಷ್ಮಿನ ಯಾವ ಟೈಮಲ್ಲಿ ಪೂಜೆ ಮಾಡೋದು, ಅಥವಾ ಕಳಶನ ಯಾವ ಟೈಮಲ್ಲಿ ಹೂಡೋದು ಅನ್ನೋದು ಒಂದು ಡೌಟ್ ಇರುತ್ತೆ. ಈ ವರ್ಷ 2025 ಆಗಸ್ಟ್ 8ಗೆ ಇದು ಸಂಬಂಧಪಟ್ಟಿದ್ದಾಗೆ ಎಲ್ಲ ವರ್ಷಕ್ಕೂ ಇದೇ ಅನ್ವಯಿಸುತ್ತೆ ಅಂತಲೇ ಹೇಳಕ್ಕೆ ಬರಲ್ಲ. ನನ್ನ ಮಗ ಸ್ವಲ್ಪ ಮಾತಾಡ್ತಾ ಇದ್ದಾನೆ, ಸೊ ಡಿಸ್ಟರ್ಬೆನ್ಸ್ ಇದೆ ಸ್ವಲ್ಪ. ವಿಡಿಯೋ ಏನಾದರೂ ಬೇಕು ಅಂತ ಇದ್ದರೆ ಕಟ್ ಮಾಡಿ ಕಟ್ ಮಾಡಿ ಹಾಕಿರ್ತೀನಿ ನಾನು, ಯಾಕಂದರೆ ನನ್ನ ಮಗಂದು ಸ್ವಲ್ಪ ಸೌಂಡ್ ಇದೆ. ಸೊ ಮಕ್ಕಳಿರೋ ಮನೇಲಿ ಏನೂ ಮಾಡೋಕ್ಕಾಗಲ್ಲ, ಸೌಂಡ್ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಟೈಮಿಂಗ್ ಬಂದ್ಬಿಟ್ಟು ತುಂಬ ಚೆನ್ನಾಗಿರೋ ಟೈಮಿಂಗ್ ಬಂದ್ಬಿಟ್ಟು ಬ್ರಾಹ್ಮಿ ಮುಹೂರ್ತ ಮತ್ತು ಗೋಧೂಳಿ ಮುಹೂರ್ತ, ಗೋಧೂಳಿ ಸಮಯ ಅಂತ ಏನೆರಡಿದೆ, ಅದು ಈ ವರ್ಷ 2024ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಂದರೆ ನಾವು ಲಕ್ಷ್ಮಿನ ಕೂರ್ಸೋಕ್ಕಾಗಿರ್ಬೋದು ಅಥವಾ ಕಳಸನ ಹೂಡೋಕ್ಕಾಗಿರ್ಬೋದು, ಈ ಬ್ರಾಹ್ಮಿ ಮುಹೂರ್ತ ಮತ್ತು ಗೋಧೂಳಿ ಸಮಯ ಅಂತ ಏನು ಹೇಳ್ತಾರೆ ಅದು ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಈ ಟೈಮ್ ಯಾವುದು, ಟೈಮಿಂಗಲ್ಲಿ ಹೇಳೋದಾದರೆ ಈ ಟೈಮಿಂಗ್ ಯಾವುದು ಅಂತಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ, ಅಂದರೆ ಬೆಳಗಿನ ಜಾವ, ಮಧ್ಯರಾತ್ರಿ ಅಂತಲೇ ಹೇಳ್ಬೋದು, ಅಥವಾ ಬೆಳಗಿನ ಜಾವ ಅಂತನಾದರೂ ಹೇಳ್ಬೋದು. ಬೆಳಗಿನ ಸಮಯ 3:30ಯಿಂದ ಹಿಡಿದು 5:30 ತನಕ ನೀವು ಕಳಶ ಹೂಡ್ಲಿಕ್ಕಾಗಿರ್ಬೋದು, ಅಥವಾ ಪೂಜೆ ಮಾಡೋಕ್ಕಾಗಿರ್ಬೋದು, ಅಥವಾ ಲಕ್ಷ್ಮಿನ ಕೂರಿಸ್ಲಿಕ್ಕಾಗಿರ್ಬೋದು, ತುಂಬಾ ಬೆಸ್ಟ್ ಅಂದರೆ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಈ ಟೈಮಿಂಗ್ ಒಳಗಡೆ ನಿಮಗೆ ಪೂಜೆ ಮಾಡಲಿಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ನೀವು ಈ ಟೈಮಲ್ಲಿ ಕಳಸನ ಹೂಡ್ಕೊಂಡ್ರೆ ನೀವು 5:30 ಮೇಲೆ ನೀವು ಪೂಜೆನಾದರೂ ಬೇಕಾದರೆ ಮಾಡ್ಕೊಳ್ಬೋದು. ಲಕ್ಷ್ಮಿನ ಕೂರಿಸಿಕ್ಕೆ, ಕಳಸನ ಕೂರಿಸ್ಲಿಕ್ಕೆ ಬೆಸ್ಟ್ ಟೈಮ್ ಬೆಳಗ್ಗಿನ ಹೊತ್ತು ಅಂದರೆ 5:30ಯಿಂದ 7:30. ಸಂಜೆ ಟೈಮ್ ಬಂದ್ಬಿಟ್ಟು ಗೋಧೂಳಿ ಮುಹೂರ್ತ ಅಥವಾ ಗೋಧೂಳಿ ಸಮಯ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಬಂದ್ಬಿಟ್ಟು ಅಟ್ಲೀಸ್ಟ್ ಯಾರಾದರೂ ಮಾರ್ನಿಂಗ್ ಮಾಡದೆ ಸಂಜೆ ಮಾಡೋರು, ಅಕಸ್ಮಾತ್ ಯಾರಾದರೂ ಮಾರ್ನಿಂಗ್ ಮಾಡದೆ ಸಂಜೆ ಮಾಡೋರು ಇರ್ತಾರಲ್ಲ, ಅಂಥವ್ರಿಗೆ ಅಂತ ಹೇಳಿಬಿಟ್ಟು ಈ ಟೈಮಿಂಗು. ಈ ಟೈಮಿಂಗ್ ಬಂದ್ಬಿಟ್ಟು ಸಂಜೆ 5:30ಯಿಂದ ಸಂಜೆ 7:30 ತನಕ ತುಂಬಾ ಚೆನ್ನಾಗಿದೆ ಟೈಮಿಂಗ್. ಬೆಳಗ್ಗೆ ಕೂರಿಸಿದ್ರೆ ತುಂಬ ಒಳ್ಳೆಯದು. ಅಕಸ್ಮಾತ್ ಈಗ ಬಿಜಿ ಶೆಡ್ಯೂಲ್ಸ್ ಅವ್ರು ಇರ್ತಾರೆ, ಅಂದರೆ ಲೈಕ್ ಈ ಕೆಲ್ಸಕ್ಕೆ ಹೋಗೋರಾಗಿರ್ಬೋದು, ಆಫೀಸ್ಗೆ ಹೋಗೋರಾಗಿರ್ಬೋದು, ಅಥವಾ ಮಾರ್ನಿಂಗ್ ಟೈಮ್ ಮಾಡ್ಲಿಕ್ಕೆ ಆಗದೆ ಇರೋರಾಗಿರ್ಬೋದು, ಇವರೆಲ್ಲ ಸಂಜೆ ಟೈಮ್ ಮಾಡ್ತೀವಿ ಅಂದರೆ 5:30ಯಿಂದ 7:30 ತನಕ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ನೀವು ಕಳಶನ ಹೂಡ್ಕೊಂಡು ಮಾಡ್ಬೋದು. ಕಳಶನ ಹೂಡಿ ಲಕ್ಷ್ಮಿನ ಕೂರಿಸ್ಬಿಟ್ಟು ನೀವು ಈ ಟೈಮಲ್ಲಿ ಪೂಜೆ ಮಾಡೋರು, ಸಂಜೆ ಟೈಮ್ ಮಾಡೋರಾಗಿದ್ದರೆ ಇದು ಒಂದು ಗುಡ್ ಟೈಮ್ ಅಂತಲೇ ಹೇಳ್ಬೋದು.
ನೀವು ದೇವಿಗೆ ಸ್ಯಾರಿನ ತೊಗೊಂಡಿರೋರು ಈಗಾಗಲೇ ತೊಗೊಬಿಟ್ಟಿದ್ರೆ it's okay, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ಇನ್ಯಾದರೂ ಪ್ರೀವಿಯಸಲ್ಲಿ ತೊಗೊಳ್ಬೇಕು ಅಂತ ಇದ್ದರೆ, ನೆಕ್ಸ್ಟ್ ಇನ್ನೂ ತೊಗೊಂಡಿಲ್ಲ ನಾವು, ಇನ್ನೂ ಪರ್ಚೇಸ್ ಮಾಡಬೇಕು ಅನ್ನೋರಿದ್ದರೆ ಬೆಸ್ಟ್ ಕಲರು ದೇವಿಗೆ ಅಂತ ಹೇಳ್ಬಿಟ್ಟು ಈ ವರ್ಷದ್ದು ರೆಡ್ಡು, ಗ್ರೀನ್, ಬ್ಲೂ, ಆರೆಂಜ್ ಮತ್ತು ಕ್ರೀಮ್ ಕಲರ್. ಈ ಕಲರ್ ಅಂದರೆ ಸ್ಯಾರಿನೇ ಈ ಕಲರ್ ಇರಬೇಕು ಅಂತೇನಿಲ್ಲ, ಸ್ಯಾರಿಲಿ ಎಲ್ಲಾದರೂ ಒಂದು ಪಾರ್ಟಿ ಈ ಕಲರ್ ಇದ್ದರೆ it's okay, good, ಅದೇ ನೀವು ಒಳ್ಳೆಯದು, ಅದನ್ನು ಪರ್ಚೇಸ್ ಮಾಡ್ಬೋದು. ಇಲ್ಲ ಈಗ ಆಲ್ರೆಡಿ ನಾವು ಪರ್ಚೇಸ್ ಮಾಡಿಬಿಟ್ಟಿದ್ದೀವಿ ಅಂದರೆ it's okay, ಅದೂ ಏನು ತೊಂದರೆ ಇಲ್ಲ. ಯಾಕಂದರೆ ನಾನು ಕೂಡ ಅಷ್ಟೇ ಇದೆಲ್ಲ ತಿಳ್ಕೊಳ್ಳೋಕ್ಕೂ ಮುಂಚೆನೇ ಪರ್ಚೇಸ್ ಮಾಡ್ಕೊಳ್ಬಿಟ್ಟೆ. ಸೊ ನಾನು ಏನೂ ಮಾಡಲಿಕ್ಕಾಗೋಲ್ಲ. ಆ್ಯಂಡ್ ಹೇಗೆ ಹೇಳ್ದಾಗೇ red, green, blue, pink, sorry pink ಅಲ್ಲ, ಆರೆಂಜ್, ಕ್ರೀಮ್, 5 ಕಲರ್ಸ್. ಈ ಕಲರ್ಸು ಸ್ಯಾರಿನೇ, ಆಗಲೇ ಹೇಳ್ದಾಗೆ ಸ್ಯಾರಿನೇ ಇರಬೇಕು ಅಂತಿಲ್ಲ, ಬ್ಲೌಸ್ ಇದ್ರೂ ಪರವಾಗಿಲ್ಲ, ಬಾರ್ಡರ್ ಇದ್ರೂ ಪರವಾಗಿಲ್ಲ. ಇಷ್ಟು ಕಲರ್ಸಲ್ಲಿ ಯಾವ್ದಾದ್ರು ಒಂದು ಕಲರ್ಸು ಸ್ಯಾರಿ ಕಲರ್ಸ್ ಆಗಿರ್ಬೋದು ಅಥವಾ ಬಾರ್ಡರ್ ಕಲರ್ ಆಗಿರ್ಬೋದು, ಯಾವುದಾದ್ರೂ ಒಂದಿಷ್ಟು ಈ 5 ಕಲರ್ಸಲ್ಲಿ ಎಲ್ಲಾದರೂ ಒಂದು ಪಾರ್ಟಲ್ಲಿ ಸೀರೆಲಾಗಿರ್ಬೋದು ಅಥವಾ ಬ್ಲೌಸ್ ಪೀಸಲ್ಲಾಗಿರ್ಬೋದು, ಯಾವ್ದಾದ್ರು ಒಂದು ಪಾರ್ಟಲ್ಲಿ ಈ ಕಲರ್ ಇದ್ರೂ ಓಕೆ ಅನ್ನೋ ಥರ ಇರುತ್ತೆ, ಏನೋ ಪ್ರಾಬ್ಲಮ್ ಆಗೋದಿಲ್ಲ. ಸೀರೆನೇ ಫುಲ್ ಇದ್ರೂ ಓಕೆನೇ. ಇನ್ನೊಂದನ್ನ ಹೇಳೋದು ಮರ್ತ್ಬಿಟ್ಟೆ, ಬಾರ್ಡರ್ ಕಲರು ಕೂಡ ಅಷ್ಟು, ಸಾರಿ ಬಾರ್ಡರ್ ಕಲರ್ ಅಲ್ಲ, ಬಾರ್ಡರು ಕೆಲವೊಬ್ಬರು ರೇಷ್ಮೆನೇ ಇದು ಮಾಡಬೇಕು. ಬಟ್ ನಮ್ಗೆ ನಮ್ಮಂಥ ಮಿಡಲ್ ಕ್ಲಾಸ್ ಅವರಿಗೆಲ್ಲ ರೇಷ್ಮೆ ಅಂತೂ ತಗೊಳ್ಳಿಕ್ಕೆ ಆಗೋದಿಲ್ಲ. ಸೊ ನಮಗೆ ರೇಷ್ಮೆ ಇಲ್ದಿದ್ರೆ ಅಟ್ಲೀಸ್ಟ್ ಬಾರ್ಡರಲ್ಲಿ ಕಾಟನ್ ಇರೋ ಥರ ತಗೊಂಡ್ರೆ ಇಷ್ಟು ಇದು ಅದು ಬೆಸ್ಟ್ ಅಂತಲೇ ಹೇಳ್ಬೋದು. ಎಷ್ಟೋ ಜನ ರೇಷ್ಮೆದೇ ತಗೊಳ್ತಾರೆ, ಬಟ್ ನಮಗೂ ಲಕ್ಷ್ಮಿಯ ಸ್ಥಾನಕ್ಕೆ ಕರ್ಕೊಂಡು ಹೋದಾಗ ನಾವು ರೇಷ್ಮೆದೇ ಉಡ್ಸೋಣ. ಅಲ್ಲಿ ತನಕ ಸದ್ಯಕ್ಕೆ ಬಾರ್ಡರ್ ಕಾಟನ್ ಅಂತ ಈ ವರ್ಷದಲ್ಲಿದೆ. ಬಟ್ ಅದೇ ಹೇಳಿದ್ನಲ್ಲ ಆಗಲೇ, ತೊಗೊಂಡ್ಬಿಟ್ಟಿದ್ರೆ it's okay, ಏನು ಪ್ರಾಬ್ಲಮ್ ಇಲ್ಲ. ಯಾರಾದರೂ ಫ್ಯೂಚರ್ ಅಲ್ಲ, ಸಾರಿ ನೆಕ್ಸ್ಟ್ ನಾಳೆ ನಾಡಿದ್ದು ಅಥವಾ ದೇವಿ ಲಕ್ಷ್ಮಿ ವರಮಹಾಲಕ್ಷ್ಮಿ ಇನ್ನೂ ಟೈಮ್ ಇದೆ, ಅದರೊಳಗಡೆ ಯಾರೋ ತಗೊಳ್ಳೋರಿದ್ರೆ, ಇನ್ನೂ ತಗೊಳ್ಳದೇ ಇರೋರಿದ್ದರೆ ಆದಷ್ಟು ಬಾರ್ಡರು ಇಲ್ಲ ರೇಷ್ಮೆಲಿ ತಗೊಳ್ಳೋರಿದ್ದರೆ ರೇಷ್ಮೆಲೇ ತಗೊಳ್ಳಿ. ಇಲ್ಲ ನಾವು ಅಷ್ಟು ಇದಾಗಿಲ್ಲ, ನಾವು ಕಾಟನಲ್ಲಿ ಪರ್ಚೇಸ್ ಮಾಡ್ಕೊಳ್ತೀವಿ ಅನ್ನೋರಿದ್ದರೆ ಕಾಟನಲ್ಲೇ ಪರ್ಚೇಸ್ ಮಾಡ್ಕೊಳ್ಬೋದು. ಮಾಡಲೇಬೇಕು ಅಂತೇನಿಲ್ಲ, your choice. And ಇನ್ನೊಂದೇನೆಂದರೆ ದೇವಿದು ಅಥವಾ ಕಳಸ, ದೇವಿ ಮುಖ ಅಂತಲೇ ಹೇಳ್ಬೋದು. ದೇವಿ ಮುಖ ಈ ವರ್ಷ ಉತ್ತರ ದಿಕ್ಕಿಗಿಟ್ಟರೆ ಸ್ವಲ್ಪ ಶ್ರೇಷ್ಠ ಅಂತ ಇದೆ. ಉತ್ತರ ದಿಕ್ಕಿಗೆ ಮಾಡಿ ಮುಖನ ಕೂರಿಸಿದ್ರೆ ಒಳ್ಳೆಯದು ಅಂತ ಇದೆ. ಆ್ಯಂಡ್ ಇನ್ನೊಂದೇನೆಂದರೆ ಈ ಪ್ರೆಗ್ನೆಂಟ್ಸ್ಗಳೆಲ್ಲ ಏನು ಮಾಡ್ತಾರೆ, ಕಳಶ ಉಡೋದು, ಲಕ್ಷ್ಮೀ ಕೂರಿಸೋದು ಇದೆಲ್ಲ ಮಾಡ್ತಾರೆ. ಆ್ಯಕ್ಚುಲಿ ಪ್ರೆಗ್ನೆಂಟು ಏನಿದ್ರು ಒಂದು 5 ಮಂತ್ಸ್ ತನಕ ಮಾಡಿದ್ರೆ ಪರವಾಗಿಲ್ಲ, ಆ ಟೈಮಲ್ಲೂ ಮಾಡದೇ ಇದ್ರೂ ಒಳ್ಳೇದೇ. ಬಟ್ ಶಾಸ್ತ್ರಗಳ ಪ್ರಕಾರ ಒಂದು 5 ಮಂತ್ಸ್ ತುಂಬಿದ ಮೇಲೆ, 5 ಮಂತ್ಸ್ 6 ಮಂತ್ಸ್ ತುಂಬಿದ ಮೇಲೆ ಕಳಶ ಹೂಡಬಾರ್ದು, ಲಕ್ಷ್ಮಿನ ಕೂರಿಸ್ಬಾರ್ದು. ಹಾಗಂತ ಹೇಳ್ಬಿಟ್ಟು ಪೂಜೆನೇ ಮಾಡಬಾರ್ದು ಅಂತೆಲ್ಲ ಹೇಳಲಿಕ್ಕೆ ಹೋಗಲ್ಲ ನಾನು, ಯಾಕಂದರೆ ಪೂಜೆ ಮಾಡದೇ ಇರೋಕ್ಕಾಗಲ್ಲ. ಸೊ ಪೂಜೆ ವ್ರತದ ಬಗ್ಗೆ ನನಗಷ್ಟಾಗಿ ಗೊತ್ತಿಲ್ಲ. ವ್ರತ ಮಾಡಿದ್ರು ಏನೂ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ವ್ರತ ಅಂದ ತಕ್ಷಣ ಉಪವಾಸ ಅದು ಇದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾಕಂದರೆ ನಿಮ್ಮ ಹೊಟ್ಟೆಲಿರೋ ಬೇಬಿನ ನೋಡಬೇಕಾಗತ್ತೆ, ನೀವು ಅದ್ರ ಕಡೆ ಗಮನ ಕೊಡಬೇಕಾಗತ್ತೆ. ವ್ರತ, ಪೂಜೆ, ಪುನಸ್ಕಾರ ಇದೆಲ್ಲ ನೆಕ್ಸ್ಟ್ ಇಯರು ಕೂಡ ಮಾಡ್ಬೋದು. ನಿಮ್ಮ ಬೇಬಿ ಏನು ಕ್ಯಾರಿ ಮಾಡ್ತಿರ್ತೀರ ನೀವು, ಅದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿಕೊಂಡು ನೀವು ಇದು ಮಾಡಬೇಕಾಗತ್ತೆ. ಹಾಗಂತ ಹೇಳ್ಬಿಟ್ಟು ಪೂಜೆ ಮಾಡಬೇಡಿ ಅಂತ ನಾವು ಹೇಳೋದಿಲ್ಲ, ಪೂಜೆ ಮಾಡ್ಬೋದು. ಪೂಜೆಗೇನು ಅಡ್ಡೆ ಆತಂಕಗಳು ಏನೂ ಇರೋದಿಲ್ಲ. ಗಂಧದ ಕಡ್ಡಿ ಹಚ್ಬೋದಾ? ಗಂಧದ ಕಡ್ಡಿ ಹಚ್ಬೋದು. ಊದ್ಗಡ್ಡೆ ಸಾರಿ ಕರ್ಪೂರ ಹಚ್ಬೋದಾ? ಅದನ್ನು ಹಚ್ಬೋದು, ಅದಕ್ಕೂ ಏನಿಲ್ಲ, ಇಲ್ಲ ಅವೆಲ್ಲ ಮಾಡ್ಬೋದು. ಬಟ್ ಏನಂದರೆ ದೇವಿದು ಕಳಸ ಹೂಡಬಾರ್ದು, ದೇವಿ ಲಕ್ಷ್ಮಿನ ನೀವು ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಹೋಗ್ಬಾರ್ದು ಅಷ್ಟೇ. ಅದು ಬಿಟ್ಟರೆ ದೇವಿನೇ ಟಚ್ ಮಾಡಬಾರ್ದಾ, ಆ ಥರ ಎಲ್ಲ ಏನೂ ರೂಲ್ಸ್ ಇರೋದಿಲ್ಲ. ನೀವು ದೇವ್ರನ್ನ ಮುಟ್ಟೆ ನಮಸ್ಕಾರ ಮಾಡ್ಕೊಳ್ಳಿ, ಅಥವಾ ದೇವರಿಗೆ ಅಲಂಕಾರ ಮಾಡ್ತೀನಿ ಅಂದರೂ it's okay, ಅಲಂಕಾರ ಮಾಡಿದ್ರು ಏನು ತಪ್ಪಾಗಲ್ಲ. ಬಟ್ ಏನಂದರೆ ಕಳಸ ಅಂತ ಕೂರಿಸ್ಲಿಕ್ಕೆ ಹೋಗ್ಬಾರ್ದು, ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ವರಮಹಾಲಕ್ಷ್ಮಿಗೆ ಅಂತ ಮಾತ್ರ ಸೀಮಿತ ಅಲ್ಲ ಇದು. 5 ತಿಂಗಳು 6 ತಿಂಗಳು ತುಂಬಿದ್ಮೇಲೆ ನಮ್ಮ ಮನೆಯಲ್ಲಿ ಏನಿದೆ ದೇವರ ಮನೆಯ ಕಳಶ ಏನಿದೆ ಅದನ್ನು ಕೂಡ ಹೂಡ್ಲಿಕ್ಕೆ ಹೋಗ್ಬಾರ್ದು. ಏನಾಗುತ್ತೆ ಏನೋ ಅವೆಲ್ಲ ನಮಗೂ ಸರಿಯಾಗಿ ಗೊತ್ತಿಲ್ಲ, ಬಟ್ ನಮ್ಮ ಹಿರಿಯರಿಂದ ನಡ್ಕೊ ಬಂದಿರೋದು ಇದು. 5 ತಿಂಗಳು 6 ತಿಂಗಳು ತುಂಬಿದ್ಮೇಲೆ 2 ಜೀವ ಅಂತ ಲೆಕ್ಕ ಅಂತೆ ನಮ್ಮದು. ಅಂದರೆ ಹೊಟ್ಟೆಯಲ್ಲಿರೋದು ಒಂದು ಜೀವ, ಇನ್ನೊಂದು ಒಂದು ಜೀವ. ಸೊ 2 ಜೀವ ಆದಮೇಲೆ ಹೊಟ್ಟೆನಲ್ಲಿ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ಅದರಿಂದಾಗಿ ನಾವು ಇದನ್ನು ನಡೆಸ್ಕೊಂಡು ಬಂದಿರೋದು. ಆ್ಯಂಡ್ ಈಗಲೂ ಕೂಡ ಅಷ್ಟೇ, ಆದಷ್ಟು ಇವ್ರುಗಳು ಪ್ರೆಗ್ನೆಂಟ್ಗಳೇನಿದ್ರೆ 5 ಮಂತ್ಸ್ 6 ಮಂತಲ್ಲಿರೋರು ಆದಷ್ಟು ಕಡಿಮೆ ಮಾಡಿ ಇವೆಲ್ಲ ಮಾಡೋದನ್ನ. ಈ ವರ್ಷ ವರಮಹಾಲಕ್ಷ್ಮಿಗೂ ಅಷ್ಟೇ ಇವೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇಯರ್ ವರಮಹಾಲಕ್ಷ್ಮಿನ ಮಾಡ್ಕೊಳ್ಬೋದು ನೀವು. ಆ್ಯಂಡ್ ಇನ್ನು ಕಳಸದ ಬಗ್ಗೆ ಹೇಳೋದಾದರೆ, ಕಳಸದ ಬಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಈ ಸ್ಟೀಲ್ ಬಿಂದಿಗೆಗಳಲ್ಲಿ ಕಳಸ ಕೂರಿಸ್ತಾರೆ. ಸ್ಟೀಲ್ ಬಿಂದಿಗೆನಲ್ಲಿ ನೀವು ಕೂರಿಸ್ಬೇಕು ಅನ್ನೋ ಥರ ಇದ್ದರೆ ಸ್ಟೀಲ್ ಬಿಂದಿಗೆನಲ್ಲಿ ಕೂರಿಸ್ಕೊಳ್ಳಿ. ಬಟ್ ಅದು ಸ್ಟೀಲ್ ಬಿಂದಿಗೆ ಮೇಲೆ ಏನಿದೆ ಅದಕ್ಕೆ ಕಳಸ ತಾಮ್ರದ್ದೇ ಇಡಬೇಕಾಗತ್ತೆ. ಇದು ಆಗಿಂದಲೂ ನಡ್ಕೊ ಬಂದಿರೋದು. ಯಾಕಂದರೆ ಸ್ಟೀಲ್ ಅಷ್ಟು ದೇವ್ರ ಪೂಜೆಗಳಿಗೆ ಸ್ಟೀಲ್ ಅಷ್ಟು ಸೂಕ್ತ ಅಲ್ಲ. ಯಾಕಂದರೆ ತಾಮ್ರನೇ ಆಗಿಂದ ಬಳಸ್ಕೊಂಡು ಬಂದಿರೋದಾಗಿರೋದ್ರಿಂದ ನಾವುಗಳೆಲ್ಲ ಈಗಲೂ ಕೂಡ ಅಷ್ಟೇ ತಾಮ್ರನೇ ಇಡಬೇಕಾಗುತ್ತೆ. ಹಂಗನ್ಬಿಟ್ಟು ಸ್ಟೀಲ್ ಈಗ ಬಳಸಲೇಬಾರ್ದು ಅಂತೇನಿಲ್ಲ. ನಾನು ಹೇಳ್ತಿದ್ದೀನಲ್ಲ, ಸ್ಟೀಲ್ದು ಕೂಡ ನೀವು ಕೆಳಗಿಟ್ಕೊಳ್ಳಿ, ಕಳ್ಸೋಕ್ಕೆ ನೀವು ತಾಮ್ರದ ಇಟ್ಕೊಂಡ್ರೆ ಒಳ್ಳೆಯದು. ಇಲ್ಲ ನಾವು ಸ್ಟೀಲಲ್ಲೇ ಮಾಡ್ತೀವಿ ಅಂತ ಹೇಳೋರಿದ್ದರೆ ಓಕೆ, ನಿಮ್ಮ ಇಷ್ಟ, ನಾವಿರೋದನ್ನ ಹೇಳ್ತೀವಿ. ಕೆಲವೊಬ್ಬರು ಮಾಡಿಕೊಂಡು ನಡೆಸ್ಕೊಂಡು ಬಂದ್ಬಿಟ್ಟಿದ್ದೀವಿ ಅನ್ನೋ ಥರ ಇದ್ದರೆ ನಿಮ್ಮ ಇಷ್ಟ, ಅದು ನಿಮ್ಮ ಮನೆತನಕ್ಕೆ ಸಂಬಂಧಪಟ್ಟಿದ್ದು. ಸಾಮಾನ್ಯವಾಗಿ ಯಾರು ಸ್ಟೀಲಲ್ಲಿ ಕೂರಿಸ್ಬಾರ್ದು ಕಳಸನ, ತಾಮ್ರ ಚೊಂಬು ಅಥವಾ ತಾಮ್ರದ್ದು ಬಿಂದಿಗೆ ಅದರಲ್ಲಿ ಕೂರಿಸಿದ್ರೆ ಬೆಸ್ಟು, ಒಳ್ಳೆಯದು. ಇದಿಷ್ಟು ಕಳಸದ ಬಗ್ಗೆ. ಇನ್ನು ಕಳಸಕ್ಕೆ ಏನೇನು ಹಾಕಬೇಕು ಅಂತ ಹೇಳೋದಾದರೆ, ಕಳಸಕ್ಕೆ ಮೊದಲನೇದಾಗಿ ನೀವು ಒಂದು ಶುದ್ಧವಾದ ನೀರು, ಅಂದರೆ ಬೋರ್ವೆಲ್ ಇದ್ದರೆ ನಿಮ್ಮ ಹತ್ತಿರದಲ್ಲಿ ಬೋರ್ವೆಲಲ್ಲಿ ತೊಗೊಂಡ್ರೂ ಒಳ್ಳೆಯದು. ಅಥವಾ ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕ ಎಲ್ಲೂ ಬೋರ್ವೆಲ್ ಇಲ್ಲ, ನಮ್ಮ ಮನೆಯಲ್ಲೇ ಬೋರ್ ಇದೆ ಅನ್ನೋರಾದರೆ ಅದು ಒಳ್ಳೆಯದು. ಇಲ್ಲ ಬೋರು ಇಲ್ಲ ಬೋರ್ವೆಲ್ಲು ಇಲ್ಲ, ಏನು ಮಾಡೋದು ಅನ್ನೋ ಥರ ಇದ್ದರೆ ನೀವು ಮನೆಯಲ್ಲೇ ನಲ್ಲಿ ನೀರನ್ನು ಕೂಡ ಬಳಸ್ಬೋದು. ಇಲ್ಲ ನಮ್ಮ ಇಷ್ಟ ಕೆರೆ ಇದೆ ಅದು ಇದೆಲ್ಲ ಎಲ್ಲರೂ ಕಳಸ ತರೋ ಜಾಗ ಇರುತ್ತಲ್ಲ, ಅಂಥ ಜಾಗಗಳಲ್ಲಿ ಈಗ ಸಾಮಾನ್ಯವಾಗಿ ಮದುವೆಗಳಿಗೆ ಫಂಕ್ಷನ್ಗಳಿಗೆಲ್ಲ ಕೆಲವೊಬ್ಬರು ದೇವಸ್ಥಾನಗಳ ಹತ್ರ ಅಥವಾ ಕೆಲವೊಬ್ಬರು ಕೆರೆಗಳ ಹತ್ರ, ಕೆಲವೊಬ್ಬರು ಹೊಳೆಗಳ ಹತ್ರ ಎಲ್ಲ ತಂದ್ಕೊಳ್ತಾರೆ. ಆ ರೀತಿ ನಿಮ್ಮ ಹತ್ರನೂ ಏನಾದರೂ ಅಕ್ಕಪಕ್ಕದಲ್ಲಿದ್ದರೆ ನೀವು ಅಲ್ಲೇ ಹೋಗಿ ತರ್ಬೋದು. ಇಲ್ಲ ನಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಏನೂ ಇಲ್ಲ ಅನ್ನೋರಾದರೆ ನಿಮ್ಮ ಮನೆಯಲ್ಲಿ ಏನಿದೆ ಅಲ್ಲಿನೂ ಕೂಡ ನೀರನ್ನ ತರ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ.
ಆ್ಯಂಡ್ ಕಳ್ಸೋಕ್ಕೆ ಏನೇನು ಹಾಕಬೇಕು ಅಂತ ಹೇಳೋದಾದರೆ, ಕಳ್ಸೋಕ್ಕೆ ಮೊದಲನೇದಾಗಿ ಕಳ್ಸೋಕ್ಕೆ ನೀರನ್ನು ಹಾಕಿದ್ಮೇಲೆ, ಕಳಸದ ನೀರನ್ನ ಹಾಕಿದ್ಮೇಲೆ ಕಳ್ಸೋಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಈ ಮೂರನ್ನು ಮೊದಲನೇದಾಗಿ ಹಾಕಬೇಕಾಗತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಲಾವಾಂಚ ಬೇರು ಅಂತ ಸಿಗುತ್ತೆ ನಿಮಗೆ ಗ್ರಂಥಿ ಅಂಗಡಿಗಳಲ್ಲಿ ಸಿಗ್ಬೋದು. ಗ್ರಂಥಿ ಅಂಗಡಿ ಅಂದರೆ ಈ ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ ಈ ಥರ ಎಲ್ಲ ಮಾರ್ತಾ ಇರ್ತಾರೆ ಮಾರ್ಕೆಟ್ಗಳಲ್ಲಿ, ಸಿಟಿಗಳಲ್ಲಿ. ಗ್ರಂಥಿ ಅಂಗಡಿಗಳು ಅಂತ ಹೇಳ್ಬಿಟ್ಟು ಕರೀತಾರೆ ಅದನ್ನು. ಆ ಶಾಪ್ಗಳಲ್ಲೂ ಕೂಡ ಸಿಗುತ್ತೆ ಈ ಲಾವಾಂಚ ಬೇರು ಅನ್ನೋದು. ಆ ಲಾವಾಂಚ ಬೇರನ್ನು ಸ್ವಲ್ಪ ನೀರೊಳಗೆ ಕಳಸದ ನೀರೊಳಗಡೆ ಹಾಕಿದ್ರೆ ಒಳ್ಳೆಯದು. ಮತ್ತು ಕುಬೇರ ಕಾಯಿನ್ಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ಕುಬೇರ ಕಾಯಿನ್ಸ್ ಅಂದರೆ ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವೊಬ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಗ್ರಂಥಿ ಅಂಗಡಿಗಳಲ್ಲೂ ಸಾಮಾನ್ಯ ಸಿಗ್ಬೋದೇನೋ. ಗ್ರಂಥಿ ಅಂಗಡಿಗಳಲ್ಲಿ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲಂತೂ ಪಕ್ಕ ಸಿಕ್ಕೇ ಸಿಗುತ್ತೆ. ಆ ಕುಬೇರ ಕಾಯಿನ್ಸ್ನ ನೀವು 3 ಅಥವಾ 5ನ್ನ ನೀವು ಕಳಸದೊಳಗಡೆ ಹಾಕಬೇಕಾಗತ್ತೆ. ಇಲ್ಲ ನಮ್ಮ ಹತ್ರ ನಮಗೆ ಗ್ರಂಥಿ ಅಂಗಡಿಗೆಲ್ಲ ಹೋಗ್ಲಿಕ್ಕಾಗಲ್ಲ, ನಮ್ಮ ಹತ್ರ ಕಾಯಿನ್ಸ್ಗಳಿಲ್ಲ ಅನ್ನೋರು ನಾರ್ಮಲ್ ಕಾಯಿನ್ಸ್ನೇ 3 ಕಾಯಿನ್ ಅಥವಾ 5 ಕಾಯಿನ್ನ ನೀವು ಕಳಸದೊಳಗಡೆ ಹಾಕಬೇಕಾಗತ್ತೆ. ಮತ್ತು ನೀವು ಕಳಸಕ್ಕೆ ನೀವು ಅಡಿಕೆನ ಹಾಕಬೇಕಾಗತ್ತೆ. ಉಂಡೆ ಅಡಿಕೆ ಆದರೂ ಓಕೆ, ಚೂರು ಅಡಿಕೆ ಆದರೂ ಓಕೆ. ಅಡಿಕೆ 3 ಅಥವಾ 5 ಅಡಿಕೆನ ನೀವು ಕಳಸದ ನೀರೊಳಗಡೆ ಹಾಕಬೇಕಾಗತ್ತೆ. ಆ್ಯಂಡ್ ಅರಿಶಿಣದ ಕೊಂಬು ಏನಿರುತ್ತೆ, ಆ ಅರಿಶಿಣದ ಕೊಂಬನ್ನ ಒಂದು ಹಾಕಿದ್ರೆ ಒಳ್ಳೆಯದು. ಆಮೇಲೆ ನೀವು ಡ್ರೈ ಫ್ರೂಟ್ಸ್ ಒಂದಷ್ಟನ್ನ ಹಾಕಬೇಕಾಗತ್ತೆ. ಏನೇನು ಅಂತ ಕೇಳೋದಾದರೆ 3 ಬಾದಾಮಿನ ಹಾಕಬೇಕು, 3 ಗೋಡಂಬಿನ ಹಾಕಬೇಕು, ಹಾಗೆ 3 ಏಲಕ್ಕಿ ಮತ್ತು 3 ಲವಂಗ. ಇದಿಷ್ಟು 5 ಪದಾರ್ಥಗಳನ್ನ ನೀವು ಕಳಸೋದೊಳಗಡೆ ಹಾಕಬೇಕಾಗತ್ತೆ. ಹಾಗೆ ಅರಿಶಿಣದ ಕೊಂಬು ಹೇಳಿದ್ನಲ್ಲ, ಒಂದು ಅರಿಶಿಣದ ಕೊಂಬು, ಒಂದು 3ರಿಂದ 5 ಅಡಿಕೆ ಚೂರು ಅಥವಾ ಅಡಿಕೆ ಉಂಡೆಗಳು, ನಿಮ್ಮಿಷ್ಟ, ಯಾವುದು ನಿಮ್ಮಲ್ಲಿ ಲಭ್ಯವಿದೆ ಅದನ್ನು ನೀವು ಹಾಕ್ಕೊಳ್ಬೇಕಾಗತ್ತೆ. ಅದು ಮರ್ತ್ಬಿಟ್ಟೆ. ಮತ್ತು ಡ್ರೈ ಫ್ರೂಟ್ಸಲ್ಲಿ ಇನ್ನೊಂದೇನೆಂದರೆ ಒಂದು ಖರ್ಜೂರ, ಒಂದು ಕಲ್ಸಕ್ಕರೆನ ಹಾಕ್ಕೊಂಡ್ರೂ ಕೂಡ ಒಳ್ಳೆಯದು. ಮತ್ತು ಈ ಕಮಲದ ಬೀಜಗಳಂತ ಹೇಳ್ಬಿಟ್ಟು ಕರೀತಾರೆ, ನಿಮಗೆ ಈ ಡ್ರೈ ಫ್ರೂಟ್ಸ್ ಶಾಪಲ್ಲೂ ಸಿಗ್ಬೋದು ಅನಿಸುತ್ತೆ ಇದು. ಈ ಕಮಲದ ಬೀಜಗಳೇನಿದೆ, ಯಾಕಂದರೆ ಲಕ್ಷ್ಮಿಗೆ ಶ್ರೇಷ್ಠವಾದದ್ದು ಅಂದರೆ ಹೂವು ಕಮಲನೇ. ಸೊ ಕಮಲದ ಬೀಜಗಳು ಸಿಗುತ್ತೆ. ಆ ಕಮಲದ ಬೀಜಗಳು 3 ಅಥವಾ 5 ನೀವು ಅದೇ ಹೇಳಿದ್ನಲ್ಲ, ಗ್ರಂಥಿ ಅಂದರೆ ಡ್ರೈ ಫ್ರೂಟ್ಸ್ ಶಾಪಲ್ಲಿ ಸಿಗ್ಬೋದು. ನೀವು ಅದನ್ನು ತಗೊಂಡು ಅದನ್ನು ಕೂಡ ಅಷ್ಟೇ 3 ಅಥವಾ 5ನ ಹಾಕಿದ್ರೆ ಕೂಡ ತುಂಬಾ ಒಳ್ಳೆಯದು. ಹಾಕಲೇಬೇಕು ಅಂತ ಏನು ರೂಲ್ಸ್ ಇಲ್ಲ, ಸಿಕ್ಕಿದ್ರೆ ಹಾಕಿ. ಹಾಂ, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗೋಮಾಟೆ ಚಕ್ರ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಸಾಮಾನ್ಯ ಗ್ರಂಥಿ ಅಂಗಡಿಗಳಲ್ಲಂತೂ ಸಿಕ್ಕೇ ಸಿಗುತ್ತೆ. ಗ್ರಂಥಿ ಅಂಗಡಿಗಳು ಸಿಗಲಿಲ್ಲ ಅಂದರೆ, ಆ ಅಂಗಡಿಗಳಲ್ಲಿ ಸಿಗಲಿಲ್ಲ ಅಂದರೆ ಆನ್ಲೈನಲ್ಲೂ, ನಾನು ಆಗಲೇ ಹೇಳ್ದಂಗೆ ಆನ್ಲೈನಲ್ಲೂ ಕೂಡ ಸಿಗ್ಬೋದು. ಸಾಮಾನ್ಯ ಗ್ರಂಥಿ ಅಂಗಡಿಗಳಲ್ಲೇ ಸಿಕ್ಬಿಡುತ್ತೆ, ನೀವು ಆನ್ಲೈನ್ ತನಕ ಹೋಗೋ ಅವಶ್ಯಕತೆ ಇಲ್ಲ. ಈ ಗೋಮಾಟಿ ಚಕ್ರ ಅಂತ ಏನಿರುತ್ತೆ ಅದನ್ನು ಕೂಡ ನೀವು 3ನ ಹಾಕಬೇಕಾಗುತ್ತೆ.
ಮತ್ತು 3 ಕವಡೆನ ಹಾಕಬೇಕಾಗತ್ತೆ. ಲಕ್ಷ್ಮಿ ಕವಡೆನ ಏನಿರುತ್ತೆ ಅದನ್ನು 3ನ ನೀವು ಹಾಕಬೇಕಾಗತ್ತೆ. ಇದೆಲ್ಲ ಆದಮೇಲೆ ಕೊನೆಯಲ್ಲಿ ನೀವು ಬಟನ್ಸ್ ರೋಸ್ ಅಂತ, ಬಟನ್ಸ್ ಫ್ಲವರ್ಸ್ ಅಂತ ಏನು ಹೇಳ್ಬಿಟ್ಟು ತಂದಿರ್ತೀರ ಮಾರ್ಕೆಟಿಂದ. ರೆಡ್ ಆ್ಯಂಡ್ ಯೆಲ್ಲೋ ಕಲರು ಎರಡು ಫ್ಲವರ್ ಏನಿರುತ್ತೆ ಎರಡು, ಆ ಎರಡು ಫ್ಲವರ್ನ ಕೊನೆಯದಾಗಿ ಕಳಸದೊಳಗಡೆ ಹಾಕಬೇಕಾಗತ್ತೆ. ಒಂದು ಹಳದಿ, ಒಂದು ಕೆಂಪು, ಈ ಎರಡು ರೋಸ್ ಬಟನ್ಸ್ನ ನೀವು ಅದರೊಳಗಡೆ ಹಾಕ್ಬಿಟ್ಟು ಕೊನೆಯದಾಗಿ ನೀವು ಪ್ರತಿಷ್ಠಾಪನೆನ ಮಾಡ್ಬೋದು. ಇದಿಷ್ಟು ಕಳಸದಲ್ಲಿ ಏನೇನು ಹಾಕಬೇಕು, ಕಳಸದ ಸಮಯ ಮತ್ತು ಕಳಸನ ಹೇಗೆ ಕೂರಿಸೋದು ಅಂತ ಇದಿಷ್ಟು. ನೀವು ಇಷ್ಟೆಲ್ಲ ಹಾಕಿದ್ಮೇಲೆ ನೀವು ಕಳಸನ ಪ್ರತಿಷ್ಠಾಪನೆ ಮಾಡ್ಬೋದು. ಮತ್ತು ನೀವು ಕಳಸದ ಇದೆಲ್ಲ ಆದಮೇಲೆ ಕಳಸನ ತೆಗಿತೀರ. ಕಳಸನ ತೆಗೆದ್ಮೇಲೆ ಆ ನೀರನ್ನ ಸುಮ್ಮನೆ ವೇಸ್ಟ್ ಮಾಡಿಬಿಡೋದಲ್ಲ, ಚೆಲ್ಬಿಡೋದಲ್ಲ. ಗಿಡಗಳಿಗೆ ಹಾಕಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಸಡನ್ನಾಗಿ ಗಿಡಗಳಿಗೆ ಹಾಕ್ಬಿಡೋದಲ್ಲ. ಕಳಸದಿಂದ ತೆಗೆದ್ಮೇಲೆ ಸ್ವಲ್ಪ ಆ ಕಳಸದ ನೀರನ್ನ ಮನೆಗೆಲ್ಲ ಚಿಮುಕ್ಸಿದ್ರೆ ಒಳ್ಳೇದಾಗುತ್ತೆ. ಅಂದರೆ ನೀವು ಬೀರುಗಳಲ್ಲಿ ಏನಾದರೂ ಬಟ್ಟೆಗಳಿಗೆಲ್ಲ ಚಿಮುಕಿಸ್ಬೇಕು ಅಂತ ಇದ್ದರೆ ಅದನ್ನು ಓಕೆನೆ. ನೀವು ಅಡುಗೆ ಮನೆಗೆ ಹಾಕ್ಕೊಳ್ಬೋದು ಆ್ಯಂಡ್ ರೂಮ್ಸ್ಗಳಿಗೆ ಹಾಕ್ಕೊಳ್ಬೋದು. ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀವು ಚಿಮುಕಿಸ್ಕೊಂಡು ಮಿಕ್ಕಿದ್ದ ನೀರನ್ನ ನೀವು ಹಸಿರು ಗಿಡದ ಮೇಲೆ ಹಾಕಿದ್ರೆ ಒಳ್ಳೆಯದು. ಆ್ಯಂಡ್ ಅದರೊಳಗೆ ನಾವು ಏನೇನು ಹಾಕಿರ್ತೀವಿ ಇದಿಷ್ಟು ಐಟಮ್ಸ್ಗಳು, ಈ ಐಟಮ್ಸ್ಗಳನ್ನೆಲ್ಲ ತಿನ್ನುವಂಥ ಪದಾರ್ಥಗಳೇನಿದೆ, ಈ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಕಲ್ಸಕ್ಕರೆ ಕರ್ಗೋಗಿರುತ್ತೆ ಅಂತ ಅಂದ್ಕೊಳ್ತೀನಿ, ಕಲ್ಸಕ್ಕರೆ ಇರೋದಿಲ್ಲ ಅಂತ. ಕಲ್ಸಕ್ಕರೆನ ಬಿಟ್ಟು ತಿನ್ನುವಂಥ ಪದಾರ್ಥ ಏನಿದೆ, ಈ ಗೋಡಂಬಿ, ಬಾದಾಮಿ, ಖರ್ಜೂರ ಇದೆಲ್ಲ ಏನು ಹೇಳಿದ್ವಿ, ಇದನ್ನೆಲ್ಲ ನೀವು ಮನೆಯವರೆಲ್ಲ ಸೇರಿ ತಿನ್ನಬೇಕಾಗುತ್ತೆ. ಹಾಗೆ ಮಾಡೋದ್ರಿಂದ ಒಳ್ಳೇದಾಗುತ್ತೆ. ಸುಮ್ಮನೆ ಎಲ್ಲನೂ ವೇಸ್ಟ್ ಮಾಡಿಬಿಡೋದಲ್ಲ. ಇನ್ನು ಮಿಕ್ಕಿದ್ದು ಏನೇನಿದೆ, ಲವಂಗ ಇವೆಲ್ಲ ಏನಿದೆ ಇದನ್ನು ಕೂಡ ಅಷ್ಟೇ ನೀರಿನಲ್ಲಿ ನೀರು ಜೊತೆಗೆ ಹಸಿರು ಗಿಡದ ಮೇಲೆ ಹಾಕಿದ್ರೆ ಒಳ್ಳೆಯದು. ಆ್ಯಂಡ್ ಇನ್ನು ಮಿಕ್ಕಿದ್ದೇನು ನೀವು ಕವಡೆಗಳು, ಗೋಮಾಟಿ ಚಕ್ರ ಇವೆಲ್ಲ ಏನು ಹೇಳಿದ್ವಿ, ಕುಬೇರ ಕಾಯಿನ್ಸ್ ಇದೆಲ್ಲ ಏನು ಹೇಳಿದ್ವಿ, ಇದನ್ನೆಲ್ಲ ಎತ್ತಿಟ್ಕೊಳ್ಳಿ ಅಥವಾ ದೇವ್ರ ಮನೆಗೆ ಇಟ್ಕೊಳ್ಳಿ. ಇದನ್ನು ನೆಕ್ಸ್ಟ್ ಏನಾದ್ರು ಯೂಸ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಬೋದು. ನಾನೇ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಯಾವ ಕಲರ್ ಸ್ಯಾರಿನ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳೋದಾದರೆ ನನಗೂ ಗೊತ್ತಿರಲಿಲ್ಲ ಮುಂಚೆ ಈ ಕಲರ್ಸ್ನೆಲ್ಲ ಪರ್ಚೇಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ನಾನು ಅದಾದಮೇಲೆ ತಿಳ್ಕೊಂಡಿದ್ದಂಥದ್ದು. ಸೊ ನಾನು ಮಾಡಿದ ತಪ್ಪನ್ನ ನೀವು ಮಾಡಬಾರ್ದು ಅಂತ ನಾನು ಮುಂಚೆನೇ ನಿಮಗೆ ವಿಷಯನ ತಿಳಿಸ್ತಾ ಇದ್ದೀನಿ. ಆ್ಯಂಡ್ ಅದು ಹೇಳಿದ್ನಲ್ಲ, it's okay ತೊಗೊಬಿಟ್ಟಿದ್ರೆ ಅಂತ. ಹಾಗೆ ನಾನು ಅಂದ್ಕೊಂಡೆ, ಅಯ್ಯೋ ಬಿಡು ಪರವಾಗಿಲ್ಲ ತೊಗೊಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ನಾನು ತೊಗೊಂಡಿರೋದು ಬಂದುಬಿಟ್ಟು ಈ ಸ್ಯಾರಿ. ಇದನ್ನು ನಾನು ಫುಲ್ಲು ಡೀಟೇಲಾಗಿ ನಾನು ತೋರಿಸ್ತೀನಿ ನಿಮಗೆ, ನೋಡ್ಕೊಳ್ಳಿ. ಆ್ಯಂಡ್ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟಪಟ್ಟು ತೊಗೊಂಡಂಥ ಸ್ಯಾರಿ ಅಂತಲೇ ಹೇಳ್ಬೋದು. ರಾಣಿ ಪಿಂಕ್ ಅಂತ ಹೇಳಿ ಏನು ಕರೀತಾರೆ ನೋಡಿ, ಆ ರಾಣಿ ಪಿಂಕಲ್ಲಿದೆ ಈ ಸೀರೆ. ಬಾರ್ಡರ್ ಬಂದ್ಬಿಟ್ಟು ಈ ರೀತಿ ಇದೆ. ತುಂಬಾ ಇಷ್ಟ ಆಯಿತು ನಮಗೆ. ನಾವು ಸ್ವಲ್ಪ ಪ್ರಮಾಣದಲ್ಲಿ ಹರಡಿದ್ದೀವಿ, ಯಾಕಂದರೆ ಯಾವ್ದಾದ್ರು ಡ್ಯಾಮೇಜ್ ಇದ್ದರೆ ನಾವು ನೋಡಿಕೊಂಡು ಆರಾಮಾಗಿ ಎಕ್ಸ್ಚೇಂಜ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾವು ಸ್ಯಾರಿನ ಓಪನ್ ಮಾಡಿರೋವಂಥದ್ದು.
ನೋಡಿ ಎಷ್ಟು ಚೆನ್ನಾಗಿ ಬುಟ್ಟಗಳನ್ನ ಕೊಟ್ಟಿದ್ದಾರೆ ಅಂತೇಳ್ಬಿಟ್ಟು ಪಿಕಾಕ್ ಡಿಸೈನಲ್ಲಿದೆ ಬುಟ್ಟಗಳು. ನೀವು ಸಾವಿರಾರು ರೂಪಾಯಿಂದು ಬ್ಲೌಸ್ನ ಸಾರಿ ಸೀರೆನ ತಂದು ಇಡಬೇಕು ಅನ್ನೋ ಥರ ಏನಿಲ್ಲ. ನೀವು ಕೇವಲ 500 ರೂಪಾಯಿ ಸೀರೆನೂ ಇಡ್ಬೋದು. ಯಾಕಂದರೆ ದೇವಿ ಅದನ್ನೆಲ್ಲ ನೋಡೋದಿಲ್ಲ, ನಮ್ಮ ಶ್ರದ್ಧೆ ಭಕ್ತಿನ ಮಾತ್ರ ನೋಡೋವಂಥದ್ದು. ಸೊ ನೀವು ಸಾವಿರಾರು ರೂಪಾಯಿಂದು ಸೀರೆನ ತಂದು ಉಡಿಸ್ಬೇಕು ದೇವಿಗೆ ಅನ್ನೋ ಥರ ಯಾವುದೂ ಇಲ್ಲ. ಇದು ಪಲ್ಲು ಪಾರ್ಟ್ ಆಗಿರುತ್ತೆ. ಇದು ಪಲ್ಲು ಪಾರ್ಟು. ಸೀರೆನ ಅಳಿಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಈಗಾಗಲೇ ಹಳೆದ್ಬಿಟ್ಟು ಸ್ವಲ್ಪ ಹಾಳಾಗಿದೆ. ಮತ್ತು ಇದು ಬಂದ್ಬಿಟ್ಟು ಬ್ಲೌಸ್ ಪೀಸ್ ಆಗಿರುತ್ತೆ. ಇದು ಡಬಲ್ ಶೇಡ್ ಇದೆ. ಸೊ ನಿಮಗೆ ಇದು ನೋಡಲಿಕ್ಕೆ ಸಿಮೆಂಟ್ ಥರ ಕಾಣಿಸ್ತಾ ಇರ್ಬೋದು, cement colour, but cement colour ಇಲ್ಲ. ಈ ಕಲರ್ ಏನಿದೆ ಈ ಥರದ್ರಲ್ಲಿ ಶೇಡ್ ಮಾಡಿದರೆ ಡಬಲ್ ಕಲರ್ ಇದೆ. ಇಲ್ಲಿ ಮೊಬೈಲಲ್ಲಿ ಕಾಣೋ ಥರ ಕಾಣಿಸ್ತಾ ಇಲ್ಲ. ಇದಕ್ಕೂ ಕೂಡ ಬ್ಲೌಸು ಕೂಡ ಬಾರ್ಡರ್ ಇದೆ, ಅದು ಕೆಳಗಡೆ ಸೇರಿಕೊಂಡಿದ್ದೆ. ಸೊ ಇದು ಬಂದ್ಬಿಟ್ಟು ನಮ್ಮ ವರಮಹಾಲಕ್ಷ್ಮಿಗೆ ನಾವು ಪರ್ಚೇಸ್ ಮಾಡಿರೋವಂಥ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಇನ್ನು ನೀವು ತಟ್ಟೆ ಸಾಮಾನು ಏನಾದರೂ ತುಂಬಬೇಕು, ಏನಾದರೂ ವಿಶೇಷವಾಗಿ ತುಂಬಬೇಕು ಅನ್ನೋದಿದ್ದರೆ, ಮಾಮೂಲಿ ವಿಶೇಷವಾಗಿ ಏನು ತುಂಬಬೇಕು ಅನ್ನೋ ಅಗತ್ಯ ಏನಿಲ್ಲ. ಮಾಮೂಲಿ ನೀವೇನೇನು ಇಡ್ತಾ ಇದ್ರಿ ಅದು ಒಂದು ತಟ್ಟೆನಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಏನು ಇಡ್ತೀರಾ ಅದು ಒಂದು ತಟ್ಟೆ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ತಟ್ಟೆ ಬಂದ್ಬಿಟ್ಟು ಫ್ರೂಟ್ಸ್ಗಳು, ಹಣ್ಣುಗಳು, ಬಾಳೆಹಣ್ಣು ಇದೆಲ್ಲ ಏನಿರುತ್ತೆ ಅದು ಒಂದು ತಟ್ಟೆ ಆಗಿರುತ್ತೆ. ಮತ್ತು ಎಲೆ ಅಡಿಕೆದು ಒಂದು ತಟ್ಟೆನ ನೀವು ಜೋಡಿಸ್ಕೊಳ್ಬೇಕಾಗುತ್ತೆ. ಎಲೆಗಳು, ಅಡಿಕೆಗಳು ಇದನ್ನೆಲ್ಲ ಸೇರಿಸಿ ಒಂದು ತಟ್ಟೆ. ಮತ್ತು ಬಳೆಗಳನ್ನೆಲ್ಲ ಒಂದು ತಟ್ಟೆನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಬಳೆ, ಹಸಿರು ಬಳೆ, ಕೆಂಪು ಬಳೆ, ಇದೆರಡು ಬೆಸ್ಟ್ ಕಲರ್ಸ್ ಅಂತಲೇ ಹೇಳ್ಬೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಇದು ಒಂದು ತಟ್ಟೆನಾಗಿ ಜೋಡಿಸ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು ತಟ್ಟೆ ಬಂದುಬಿಟ್ಟು ನೀವು ಚಕ್ಲಿ ಏನಾದರೂ ಮಾಡ್ತೀರಾ, ಫ್ರೂಟ್ ಇದು ಈ ಥರ ಫುಡ್ಸ್ ಏನಾದರೂ ಮಾಡ್ತೀರಾ ಅನ್ನೋದಾದರೆ ಚಕ್ಲಿ ಒಂದರಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಮತ್ತು ಇನ್ನೊಂದು ಬಂದುಬಿಟ್ಟು ಕರ್ಜಿಕಾಯಿ ಇಟ್ಕೊಳ್ಬೇಕಾಗುತ್ತೆ. ಇನ್ನೊಂದು ಬಂದುಬಿಟ್ಟು ರವೆ ಉಂಡೆನ ಇಟ್ಕೊಳ್ಬೇಕಾಗುತ್ತೆ. ಮತ್ತು ಇನ್ನೊಂದು ತಟ್ಟೆನಲ್ಲಿ ಬಂದುಬಿಟ್ಟು ನಾವು ಮೊಡ್ಲಕ್ಕಿ ಅಂದರೆ ಒಂದು ತಟ್ಟೆನಲ್ಲಿ ಅಕ್ಕಿ, ಬ್ಲೌಸ್ ಪೀಸು, ಬೆಲ್ಲ, ಕೊಬ್ಬರಿ, ಬಳೆ, ಹಾಗೆ ಒಂದು ಅಷ್ಟು ದುಡ್ಡು, ಅಂದರೆ ದುಡ್ಡು ಅಂದರೆ ಒಂದು 100 ರೂಪಾಯಿ ಈ ರೀತಿ ಇಟ್ಕೊಂಡ್ರೆ ಒಳ್ಳೆಯದು. ಒಂದು ತಟ್ಟೆ ಆಗಿರುತ್ತೆ. ಆ್ಯಂಡ್ ಮತ್ತೊಂದು ತಟ್ಟೆ ಬಂದುಬಿಟ್ಟು ನೀವು ಹೂಗಳನ್ನೆಲ್ಲ ತುಂಬಿ ಒಂದು ತಟ್ಟೆನೆಲ್ಲ ಇಟ್ಕೋತೀನಿ ಅಂದರೆ ಅದೂ ಓಕೆ. ಅದನ್ನು ಒಂದು ತಟ್ಟೆ ಮಾಡಿಕೊಂಡು ನೀವು 9 ಇಲ್ಲ 12 ತಟ್ಟೆಗಳನ್ನ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. 9 ನಿಮಗೆ ಯಾವ ಥರ ಇದಾಗುತ್ತೆ ಆ ಥರ. ಚಕ್ಲಿ, ನಾವು ರವೆ ಉಂಡೆ ಇದೆಲ್ಲ ಇಡೋದಿಲ್ಲ ಅಂದರೆ ಓಕೆ, ಇಡದೆ ಹೋದ್ರೂ ಪರವಾಗಿಲ್ಲ. ಇನ್ನೊಂದು ತಟ್ಟೆ ಬಂದ್ಬಿಟ್ಟು ಡ್ರೈ ಫ್ರೂಟ್ಸ್ಗಳನ್ನ ಇಡಬೇಕಾಗತ್ತೆ. ನೀವು ಡ್ರೈ ಫ್ರೂಟ್ಸ್ ಅಂದರೆ ಏನು ಅರ್ಧ ಅರ್ಧ ಕೆಜಿ, ಕಾಲು ಕಾಲು ಕೆ ಜಿನೇ ಇಡಬೇಕು ಅಂತೇನಿಲ್ಲ. ಒಂದು 100-100 ಗ್ರಾಮ್ ಆದರೂ ಆಯಿತು, ಅಥವಾ ಒಂದು 50-50 ಗ್ರಾಮ್ ಆದರೂ ಆಯಿತು. ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ, ಅಂಜೂರ, ಈ ಥರ ನಿಮಗೆ ಒಣ ದ್ರಾಕ್ಷಿ, ಈ ಥರ ನಿಮಗೆ ಏನು ಡ್ರೈ ಫ್ರೂಟ್ಸ್ ತಗೊಳ್ಳಿಕ್ಕೆ ಆಗುತ್ತೆ ಆ ಥರ ಡ್ರೈ ಫ್ರೂಟ್ಸ್ಗಳನ್ನ ತಗೊಂಡು ಅದನ್ನು ಒಂದು ಪ್ಲೇಟ್ ಮಾಡಿಟ್ಟರೆ, ತಟ್ಟೆ ಮಾಡಿಟ್ಟರೆ ಅದನ್ನು ಕೂಡ ಒಳ್ಳೆಯದು. ಹಾಗೆ ನೀವೇನಾದರೂ ಮನೆಯಲ್ಲಿ ಮಾಡಿದರೆ ಒಬ್ಬಟ್ಟು, ಅದನ್ನು ಒಂದು ಪ್ಲೇಟ್ನ ಇಡ್ಬೋದು. ಹೀಗೆ ನೀವು 12 9 ಪ್ಲೇಟ್ಗಳನ್ನ ಇಟ್ಕೊಳ್ಬೋದು. ಹಾಗೆ ಮತ್ತೆ ಇನ್ನೊಂದು ಮರಿಬೇಡಿ, ಅರ್ಶಿನ ಕುಂಕುಮ ಜೊತೆಗೆ ಅಕ್ಷತೆನ ಮಿಸ್ ಮಾಡದೆ ಇಡಬೇಕಾಗತ್ತೆ.
ಇದಿಷ್ಟು ಮೇಯ್ನಾಗಿ ನೀವು ತುಂಬಬೇಕಾಗಿರೋ ತಟ್ಟೆಗಳು 9 ಅಥವಾ 12, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಜೋಡಿಸ್ಕೊಳ್ಬೋದು. ಈಗಾಗಲೇ ಹಿಂದೆ ಒಂದು ವಿಡಿಯೋ ಮಾಡಿ ಇದ್ರ ಬಗ್ಗೆ ಇವತ್ತು ಕೂಡ ಹೇಳಿದ್ದೀನಿ. ಇವತ್ತಿನ ವಿಡಿಯೋದಲ್ಲೂ ನಾನು ಅನ್ಬಾಕ್ಸಿಂಗ್ ಅಲ್ಲ, Meesho ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕು ಅದೆಲ್ಲ ತರಿಸ್ಕೊಂಡಿದ್ದೆ ಅಂತ. ಅದರಲ್ಲಿ ಇದೂ ಒಂದಾಗಿರುತ್ತೆ. ತಟ್ಟೆ ಸಾಮಾನು ತುಂಬಲಿಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದು ನಾನು ಇದನ್ನ. ಈ ಥರದ್ದು ನಾನು ಟೋಟಲ್ಲು 9 ಅಥವಾ 12 ತಟ್ಟೆ ಇಡಬೇಕು ಅಂತ ಹೇಳ್ಬಿಟ್ಟು ಈ ರೀತಿದು ಒಂದು 11 ತಟ್ಟೆನ ತೊಗೊಂಡು ಬಂದಿದ್ದೀನಿ. ಸಾರಿ, 8 ತಟ್ಟೆನ ಈ ಥರದ್ದು ಈ ರೀತಿದು 8 ತಟ್ಟೆನ ತಗೊಂಡೆ. ಹಾಗೆ ಒಂದು ದೊಡ್ಡದು ಕಮಲದ್ದು, ಇದು ಆಲ್ರೆಡಿ ನೀವು ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಅದನ್ನು ನಾನು ಫ್ರೂಟ್ಸ್ ಅಥವಾ ಅಮೌಂಟ್ ಇಡಲಿಕ್ಕಾಗತ್ತೆ, ಅಮೌಂಟ್ ಅಂದರೆ ಏನು ಕಾಯಿನ್ಸ್ಗಳು ಇಡಲಿಕ್ಕಾಗುತ್ತೆ, ಅದು ಹಣ್ಣು ಇಡಲಿಕ್ಕಾಗುತ್ತೆ ಅಂದ್ಬಿಟ್ಟು ಒಂದು ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಒಂದನ್ನು ಕಮಲದ್ದು ತಂದಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಈ ರೀತಿಯೇ ಇದೆ. ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. ಒಂದೇ ಥರ ಇಟ್ಟಾಗ ನೋಡಲಿಕ್ಕೂ ಅಷ್ಟೇ ತುಂಬ ಅಲಂಕಾರಿಕವಾಗಿ ಕಾಣುತ್ತೆ, ಹಾಗೆ ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿದೆ. ನಿಮಗೂ ಕೂಡ ಇದು ಬೇಕು ಅನ್ನೋ ಥರ ಇದ್ದರೆ 9, 12 ಈ ಥರ ಎಲ್ಲ Meeshoನಲ್ಲೂ ಕೂಡ ಅವೈಲಬಲ್ ಇದೆ. ಅದ್ರದ್ದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ನ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ ಬೇಕಂದರೆ ಬೈ ಮಾಡ್ಕೊಳ್ಬೋದು. ಇನ್ನು ಸಮಯ ಜಾಸ್ತಿ ಇಲ್ಲ, ಮಾಡಿಕೊಂಡ್ರೆ ಇವತ್ತು ನಾಳೆನಲ್ಲೇ ಮಾಡ್ಕೊಳ್ಬಿಡ್ಬೇಕು ನೀವು. ಸಮಯ ಜಾಸ್ತಿ ಇಲ್ಲ, ಯಾಕಂದರೆ ಹಬ್ಬ ಹತ್ರ ಬಂದೇ ಬಿಡ್ತು. ಯಾವಾಗ ಯಾವಾಗ ಹಬ್ಬ ಹಬ್ಬ ಅಂದ್ಕೊಂಡು ಅಂದ್ಕೊಂಡು ಹತ್ರ ಬಂದೇ ಬಿಡ್ತು ಹಬ್ಬ. ಸೊ ತುಂಬ ಸಮಯ ಇಲ್ಲ, ನೀವು ಬೇಕಂದರೆ ಈಗಲೇ ಬೇಗ ಹೋಗಿ ಪರ್ಚೇಸ್ ಮಾಡಬೇಕು. ಮತ್ತು ಇನ್ನೊಂದು ತುಂಬ ಮುಖ್ಯವಾದದ್ದು ಏನಂದರೆ, ನಾವು ಹೆಣ್ಮಕ್ಳು ಏನು ಈ ಹಬ್ಬನ ಮಾಡ್ತೀವಿ, ಇವರು ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗುತ್ತೆ. ಅಂದರೆ ಮುಟ್ಟು, ಮೈಲಿಗೆ, ಮಡಿ ಇವೆಲ್ಲನೂ ಏನು ಹೇಳ್ತಾರೆ ನಮ್ಮ ಹಿರಿಯರು, ಇದನ್ನೆಲ್ಲ ನಾವು ಪಾಲಿಸ್ಕೊಂಡು ಮಾಡಬೇಕಾಗತ್ತೆ. ಸುಮ್ಮನೆ ನಾವು ಡ್ರೆಸ್ಸಲ್ಲಿ, ಜೀನ್ಸಲ್ಲಿ, ಮನೆ ಹತ್ರ ಇರೋ ಹಳೆ ಬಟ್ಟೆನಲ್ಲಿ ಈ ಥರ ಎಲ್ಲ ನಾವು ಲಕ್ಷ್ಮಿನ ಕೂರಿಸಿ ನಾವು ಪೂಜೆನ ಮಾಡಬಾರ್ದು. ಲಕ್ಷ್ಮಿನ ಕೂರಿಸ್ತಾ ಇದೀವಿ ಅಂದರೆ ಲಕ್ಷಣವಾಗಿ ಸೀರೆನ ಉಟ್ಕೊಂಡು ನಾವು ಪೂಜೆನ ಮಾಡಬೇಕಾಗುತ್ತೆ. ಲಕ್ಷಣವಾಗಿ ಕೈ ತುಂಬ ಬಳೆ ಹಾಕ್ಕೊಂಡು, ಹಣೆ ತುಂಬ ಕುಂಕುಮ, ಹೂವು, ಸೀರೆ, ಇದೆಲ್ಲ ಸುಮ್ಮನೆ ಇವರು ಹೇಳ್ತಿದ್ದಾರೆ ಅಂತ ಅಂದ್ಕೊಳ್ಬೇಡಿ. ನಾನು ಕೂಡ ಅಷ್ಟೇ, ಇವತ್ತು ಈ ಥರ ಇರ್ಬೋದು, ಬಟ್ ವರಮಹಾಲಕ್ಷ್ಮಿ ಹಬ್ಬದ ದಿನ ಕೈ ತುಂಬ ಎಲ್ಲ ಬಳೆನ ಹಾಕ್ಕೊಂಡು ತುಂಬಾ ಲವಲವಿಕೆಯಿಂದ ಮನೆ ತುಂಬ ಓಡಾಡ್ತಾ ಇರ್ತೀನಿ. ನೀವು ಕೂಡ ಅಷ್ಟೇ ಹಬ್ಬದ ದಿನ ಅದೇ ಥರ ಲವಲವಿಕೆಯಿಂದ ಓಡಾಡಿದ್ರೆ ಅದಕ್ಕಿಂತ ಮನೆಗೆ ಇನ್ನೊಂದು ಶ್ರೇಷ್ಠವಾದದ್ದು ಏನೂ ಇಲ್ಲ. ಹೆಣ್ಮಕ್ಳು ಮನೆಯಲ್ಲಿ ನಗು ನಗುತ್ತಾ ಮನೆ ತುಂಬ ಓಡಾಡ್ಕೊಂಡಿದ್ರೆ ಅದಕ್ಕಿಂತ ಮತ್ತೊಂದು ಶ್ರೇಷ್ಠವಾದದ್ದು ಏನೂ ಇಲ್ಲ. ಹಾಗೆ ಹಬ್ಬದ ದಿನವೂ ಕೂಡ ಅಷ್ಟೇ, ಯಾರೂ ಹಾಗೇ ಪೂಜೆ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಪೂಜೆನ ಮಾಡ್ತಿದ್ದೀರಾ ಅಂದರೆ ನಿಮಗೆ ಡೇ ಪೂರ್ತಿ ಸ್ಯಾರಿನ ಕ್ಯಾರಿ ಮಾಡೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಪೂಜೆನ ಮಾಡೋ ತನಕ ಆಗಿರ್ಬೋದು, ಅಥವಾ ಅಕ್ಕಪಕ್ಕದ ಮನೆಗೆ ಕುಂಕುಮಕ್ಕೆ ಹೋಗೋದಾಗಿರ್ಬೋದು, ಆ ಟೈಮಲ್ಲಾದರೂ ಸ್ಯಾರಿನ ಹಾಕ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಆ್ಯಂಡ್ ನೀವು ಕೂಡ ಅಷ್ಟೇ ತುಂಬಾ ಲಕ್ಷಣವಾಗಿ ಕಾಣ್ತಿರ್ತೀರ ಆ ಥರ ರೆಡಿ ಆದಾಗ.
ನನಗೆ ಇದಿಷ್ಟು ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದ್ದೀನಿ. ಏನಾದರೂ ಹೇಳಿರೋದ್ರಲ್ಲಿ ತಪ್ಪಿದ್ದರೆ ಕ್ಷಮಿಸಿ. ಮತ್ತು ನನ್ನ ವೀಡಿಯೋನ ಯಾರೆಲ್ಲ ಆಗಲೇ ಹೇಳ್ದಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆ ವಿಡಿಯೋನ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ, ವರಮಹಾಲಕ್ಷ್ಮಿ ಏನೆಲ್ಲ ತರಿಸಿದ್ದೀನಿ ಆ ವಿಡಿಯೋನ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಪ್ಲೀಸ್ ನನ್ನ ಪೇಜ್ನ ಚೆಕ್ ಮಾಡಿಕೊಂಡು ನೀವು ನೋಡಿಬಿಟ್ಟು ನಿಮ್ಗೆ ಏನಾದರೂ ಬೇಕು ಅನ್ನೋ ಥರ ಇದ್ದರೆ ಪರ್ಚೇಸ್ನ ಮಾಡ್ಕೊಳ್ಬೋದು. ಯಾವುದಾದ್ರೂ ಲಿಂಕ್ ಮಿಸ್ ಆಗಿದ್ದರೆ ನೀವು ಕೇಳ್ಬೋದು, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿರ್ಬೋದು. ಹಾಗೆ ಇವತ್ತಿನ ವಿಡಿಯೋದಲ್ಲೂ ಏನಾದರೂ ನಿಮಗೆ ಡೌಟ್ಸ್ಗಳಿತ್ತು ಅಂದರೆ ನೀವು ಧಾರಾಳವಾಗಿ ಕಾಮೆಂಟ್ನಲ್ಲಿ ನನಗೆ ತಿಳಿಸ್ಬೋದು, ನಾನು ಸಾಧ್ಯವಾದಷ್ಟು ಉತ್ತರ ಕೊಡ್ತೀನಿ. Keep supporting, I love you, bye bye.